ಕಿತ್ತೋದ್ಮೇಲೆ ಇವ್ರು ಇನ್ನೂ ಕಿತ್ತಾಕಕ್ಕೆ ನೋಡ್ತಾರೆ ಹೊರತು ಅಂಟಾಕಕ್ಕಂತೂ ಅಂಟ್ಕೊಳ್ಳೋಕ್ಕಂತೂ ನೋಡಲ್ಲ. ಹಿಂಗೆ ಮಾಡಿ ಎಲ್ಲ ನಂಬಿಕೆ ಕಳ್ಕೊಂಡು ಲಾಸ್ಟಿಗೆ ಇನ್ನೂ ಬೇರೆ ಬೇರೆ ರೀತಿಯಾಗಿಬಿಡುತ್ತೆ. ಅದು ಯಾವ ಥರ ಅಂದರೆ ಅದು ಏನೇ ಮಾಡಿದರೂ ಸರಿ ಹೋಗಲ್ಲ, ಏನು ಪ್ಯಾಚ್ ಹಾಕಿದ್ರೂ ಸರಿ ಹೋಗಲ್ಲ. ಅಂಥ ಮಟ್ಟಕ್ಕೆ ನಿಂತಾಗ ಸಂಬಂಧಗಳನ್ನೇ ಕಳ್ಕೊಬೇಕಾಗುತ್ತೆ. ನಮ್ಮ ಪೂರಿಗೆ ಫೇವ್ರೆಟ್ ಹಣ್ಣು ಅಂತ ಹೇಳ್ಬೋದು. ಸೊ ಮಾರ್ಕೆಟಲ್ಲಿ ಹೋದಾಗ ತುಂಬ ಇಷ್ಟಪಟ್ಟು ತಿನ್ನುವಂಥ ಹಣ್ಣು ಅನಿಸುತ್ತೆ. ಈ ಒಂದು ಫೇಸು ಎಲ್ಲಿವರೆಗೂ ಪರಿಚಯ ಆಗಿಬಿಟ್ಟಿದೆ ಅಂತ. ಅವರು ವೀಲ್ಚೇರಲ್ಲಿರೋ ಸಡನ್ನಾಗಿ ನೋಡಲ್ಲ, ಫೇಸ್ ನೋಡ್ತಾರೆ ಸಡನ್ನಾಗಿ. ಓ ನೀವಾ, ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀನಿ, ನಿಮ್ಮದು ಇನ್ಸ್ಟಾಗ್ರಾಮ್ ನೋಡ್ತೀನಿ, ನಿಮ್ಮದು ಫೇಸ್ಬುಕ್ ನಾನು ನೋಡ್ತೀನಿ ಅಂತ ಹೇಳ್ತಾರೆ. ಸೊ ಫಸ್ಟ್ ಟೈಮು ಪ್ರಜಾವಾಣಿ ಟಿವಿಗೆ, ಅದರಲ್ಲೂ ನನ್ನ ವೀಡಿಯೋ ಮಾಡೋದಕ್ಕೆ ಮೆಟ್ರೋದಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರೆ. ನಿಜ ಎಷ್ಟು ಖುಷಿ ಆಯಿತು ಅಂದರೆ, ಪರ್ಮಿಷನ್ ತಗೊಳ್ಳೋದಕ್ಕೆ 15 ದಿನ ಆಯಿತು. ನಾರ್ಮಲ್ ವೀಲ್ ಚೇರಲ್ಲಿ ಯಾರಾದರೂ ಹೋದರೆ ಸಣ್ಣ ವೀಲು ಮೆಟ್ರೋಗೂ ಮತ್ತು ಈ ಪ್ಲ್ಯಾಟ್ಫಾರ್ಮ್ಗೂ ಒಂದು ಗ್ಯಾಪ್ ಸಿಗುತ್ತೆ. ಆ ಗ್ಯಾಪಲ್ಲಿ ಆ ಸಣ್ಣ ವೀಲು ಇಳ್ಕೊಬಿಡ್ತಾಯಿತ್ತು. ಸೊ ಆ ವೀಲ್ ಇಳಿಯದೇ ಇರೋ ಥರ ಇವಾಗ ರ್ಯಾಂಪ್ ಫೆಸಿಲಿಟಿ ಮಾಡಿಬಿಟ್ಟಿದ್ದಾರೆ ಮೆಟ್ರೋ. ಪಾಪ ಸಖತ್ತು ಪಾಪ ನೋಡ್ರೆ ಅಯ್ಯೋ ಅನಿಸ್ತು ನನಗೂ. ಯಾಕಂದರೆ ವೀಡಿಯೋ ಮಾಡೋರ್ಗೂ ಎಷ್ಟು ಕಷ್ಟ ಇರುತ್ತಲ್ಲ, ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ಕಷ್ಟಪಟ್ಟು ಆ ಬಿಸಿಲಲ್ಲಿ ವೀಡಿಯೋ ಮಾಡ್ಕೊಂಡು ಅಲ್ಲಿ ಇಲ್ಲಿ ಓಡಾಡಿ ಸಾಕಾಗಿರುತ್ತೆ ಅವ್ರಿಗೂ. ಬೆಳಗ್ಗೆ ಪಾಪ 11 ಗಂಟೆಲಿ ಬಂದಿದ್ದವರು ಸರಿಯಾಗಿ ಊಟ ಇಲ್ಲದೆ 4:30ಲ್ಲಿ ಊಟ ಮಾಡೋರು. ಏನು ಬಟನ್ ಇರೋದು ಬಿಡು ಅದಕ್ಕೆ.
ಬಟನು
ಯಪ್ಪ ನಂಗೆ ಸಾಕಾಗ್ಬಿಟ್ಟೈತದೆ. ಬಿಸಿಲಲ್ಲೆಲ್ಲ ಓಡಾಡ್ಕೊಂಡು ಚಿಕ್ಕಪೇಟೆಲ್ಲೆಲ್ಲ ಬಂದು ಸಾಕಾಯಿತು. ಪ್ರತಿಯೊಂದು ವ್ಯೂಸು, ಲೈಕ್ಸು, ಕಮೆಂಟ್ಸು, ನೀವು ಕೊಡೋ ಹೈಪ್ ಆಪ್ಷನಲ್ಲಿ ಪಾಯಿಂಟ್ಸ್ಗಳು ಕೊಡ್ತಿರಲ್ಲ, ಅದು ಕೂಡ ಆ್ಯಡ್ ಆಗುತ್ತೆ. ಲೈವಲ್ಲಿ ಬಂದಾಗ ಲೈಕ್ ಕೊಡ್ತಿರಲ್ಲ, ಅದು ಕೂಡ ಆ್ಯಡ್ ಆಗುತ್ತೆ. ನಿಮ್ಮ ಪ್ರತಿಯೊಂದು ಕಮೆಂಟ್ ಕೂಡ ನನಗೆ ಆ್ಯಡ್ ಆಗುತ್ತೆ. ಸೊ ಅದರಿಂದ ಸ್ವಲ್ಪ ಸ್ವಲ್ಪ ಅಮೌಂಟ್ ಆಗಿ ಆಗಿ ಅದು ನನಗೆ ಒಂದು ಮಟ್ಟದಲ್ಲಿ ನನಗೆ ಒಂದು ಸ್ವಲ್ಪ ಕೈಗೆ ಅಮೌಂಟ್ ಅಂತ ಬರುವಂಥದ್ದು ಯೂಟ್ಯೂಬಿಂದ. ವಿಡಿಯೋ ಮುಂದುವರೆದ ಭಾಗ ಇದು, ಸೆಕೆಂಡ್ ಪಾರ್ಟು. ಸೊ ವಿಡಿಯೋ ಮಾಡೋದಕ್ಕೆ ಬಂದಿದ್ದರು. ಸೊ ಸ್ವಲ್ಪ ಒಂದು ಇಂಟರ್ವ್ಯೂ ಥರನೂ ತಗೊಂಡ್ರು. ಅದಾದಮೇಲೆ ಮೆಟ್ರೋಗೆ ನಾವು ವೀಡಿಯೋ ಮಾಡೋದಕ್ಕೆ ಅಂತ ಹೋಗಿದ್ದು. ಸೊ ಫಸ್ಟ್ ಟೈಮು ಮೆಟ್ರೋದಲ್ಲೇ ಚಾನಲ್ ಅವ್ರಿಗೆ ನನ್ನ ವೀಡಿಯೋ ಮಾಡೋದಕ್ಕೆ ಅಂತ ಪರ್ಮಿಷನ್ ಸಿಕ್ಕಿರೋವಂಥದ್ದು. ಸೊ ನಿಜವಾಗ್ಲೂ ಖುಷಿ ಆಯ್ತಪ್ಪ ನನಗಂತೂ. ಸೊ ಅಲ್ಲಿ ಪ್ರತಿ ಸಿಬ್ಬಂದಿ ಕೂಡ ನನಗೆ ಅಷ್ಟೇ ಎಲ್ಪ್ ಮಾಡಿದರು ವೀಡಿಯೋ ಮಾಡೋದಕ್ಕೆ ಅಂತ. ಸೊ ಇನ್ನೊಂದು ಅಲ್ಲಿ ಆಪರ್ಚುನಿಟಿ ಇತ್ತು, ಮುಂದೆ ಹೇಳ್ತೀನಿ ಅದು ವೀಡಿಯೋದಲ್ಲಿ. ಈ ವಿಡಿಯೋದಲ್ಲಿ ಹೊರಗಡೆ ಮೆಟ್ರೋಗೆ ಹೇಗೆ ಹೋಗ್ತೀನಿ, ಮೆಟ್ರೋಯಿಂದ ಕೆಳಗಡೆ ಇಳಿದಾದ್ಮೇಲೆ ನನ್ನ ಕೆಲಸಗಳು ಮಾಡ್ಕೊಳ್ಳೋದಕ್ಕೆ ಸಿಟಿ ಪ್ಲೇಸಿಗೆ ಹೇಗೆ ಹೋಗ್ತೀನಿ, ಅದ್ರ ಬಗ್ಗೆ ವೀಡಿಯೋ ಇರುತ್ತೆ. ಸೊ ಮುಂದೆ ನೋಡಿ.
ಇವಾಗ ಈ ಬಟ್ಟೆ ಚೇಂಜ್ ಮಾಡ್ಕೊಂಡು ಬೇರೆ ಬಟ್ಟೆ ಹಾಕೋಬೇಕು. ಸೊ ಇನ್ನೊಂದು ಸ್ವಲ್ಪ ವೀಡಿಯೋ ಬಾಕಿ ಇದೆ. ಆಗಲೇ ಟೈಮ್ 6 ಗಂಟೆ ಆಯಿತು ಅನಿಸುತ್ತೆ, 6 ಗಂಟೆ ಆಯಿತು. ಅಯ್ಯ ಬಿಡು, ಬಟ್ಟೆ ಚೇಂಜ್ ಮಾಡ್ಕೋಬೇಕು, ಟೈಮ್ ಆಯ್ತದೆ ವೀಡಿಯೋ ಮಾಡೋಕೆ ಅವ್ರಿಗೆ. ಬೆಳಗ್ಗೆ ಪಾಪ 11 ಗಂಟೆಲಿ ಬಂದಿದ್ದವರು ಸರಿಯಾಗಿ ಊಟ ಇಲ್ಲದೆ 4:30 ಊಟ ಮಾಡೋರು. ಏನು ಬಟನ್ ಇರೋದು ಬಿಡು ಅದಕ್ಕೆ.
ಬಟನು
ಯಪ್ಪ ನಂಗೆ ಸಾಕಾಗ್ಬಿಟ್ಟೈತದೆ, ಬಿಸಿಲಲ್ಲೆಲ್ಲ ಓಡಾಡ್ಕೊಂಡು ಚಿಕ್ಕಪೇಟೆಲೆಲ್ಲ ಬಂದು ಸಾಕಾಯಿತು. ಮಾರ್ಕೆಟಿಂದ ಬರಬೇಕಾದ್ರೆ 1 kg ದ್ರಾಕ್ಷಿನೂ ತೊಗೊಂಡು ಬಂದೆ. ಸೊ ಉಪ್ಪು ಹಾಕ್ಬಿಟ್ಟು ಇಷ್ಟೊತ್ತು ಅದನ್ನು ತೊಳೆದಿಟ್ಟಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ಹಣ್ಣು ತೊಗೊಂಡು ಬಂದಿದ್ದೀನಿ. ಸೊ ನಮ್ಮ ಪೂರಿಗೆ ಫೇವ್ರೇಟ್ ಹಣ್ಣು ಅಂತ ಹೇಳ್ಬೋದು. ಸೊ ಮಾರ್ಕೆಟಲ್ಲಿ ಹೋದಾಗ ತುಂಬ ಇಷ್ಟಪಟ್ಟು ತಿನ್ನುವಂಥ ಹಣ್ಣು ಲಿಚ್ಚಿ ಹಣ್ಣು. ಸೊ ಈ ಲಿಚ್ಚಿ ಹಣ್ಣು ನೀವು ನಂಬಲ್ಲ, 1/4 kg ಇದು 100 ರುಪೀಸ್ ತೊಗೊಂಡಿದ್ದಾರೆ. ಬಟ್ ಏನು ಗೊತ್ತಾ, ಕೆಲವೊಂದು ಮಕ್ಕಳು ತುಂಬ ಇಷ್ಟಪಟ್ಟು ತಿನ್ನೋ ಹಣ್ಣುಗಳಿದ್ದಾವೆ. ಸೊ ಅದಕ್ಕೋಸ್ಕರ ಅವನಿಗೋಸ್ಕರ ತರ್ತೀನಿ ನಾನು ಮಾರ್ಕೆಟಿಂದ. ಸೊ ಈ ಹಣ್ಣಿಗೆ 260 ರುಪೀಸ್ ಕೊಟ್ಟೆ. ಸೊ 160 ರುಪೀಸ್ ಬಂದು ದ್ರಾಕ್ಷಿ ಹಣ್ಣಿಗೆ ತೊಗೊಂಡಿದ್ದಾರೆ. ಸೊ ಇದಕ್ಕೆ 1/4 kgಗೆ 100 ರುಪೀಸ್ ತೊಗೊಂಡ್ರು. ಸೊ ಹೀಗಾಗಿ 2 ಹಣ್ಣು ತೊಗೊಂಡು ಬಂದೆ ಅಷ್ಟೇ. ಹೊಟ್ಟೆ ಬೇರೆ ಹಸುವಾಗ್ತಿದೆ, ವೀಡಿಯೋ ಬೇರೆ ಮಾಡ್ತಿದ್ದಾರೆ ಪಾಪ. ವೀಡಿಯೋ ಮಾಡ್ತಾ ಇರೋರು ಕೂಡ ಊಟ ಮಾಡಿಲ್ಲ 3 ಜನನು. ಪಾಪ ಸಖತ್ತು ಪಾಪ ನೋಡ್ರೆ ಅಯ್ಯೋ ಅನಿಸ್ತು ನನಗೂ. ಯಾಕಂದರೆ ವೀಡಿಯೋ ಮಾಡೋರ್ಗೂ ಎಷ್ಟು ಕಷ್ಟ ಇರುತ್ತಲ್ಲ, ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ಕಷ್ಟಪಟ್ಟು ಆ ಬಿಸಿಲಲ್ಲಿ ವೀಡಿಯೋ ಮಾಡ್ಕೊಂಡು ಅಲ್ಲಿ ಇಲ್ಲಿ ಓಡಾಡಿ ಸಾಕಾಗಿರುತ್ತೆ ಅವ್ರಿಗೂ. ಆನ್ಲೈನ್ ಕ್ಲಾಸಲ್ಲಿ ಪೆಂಡೆಂಟ್ ಹೇಳ್ಕೊಟ್ಟೆ, ಈ ಥರದ್ದು ದೊಡ್ಡ ಪೆಂಡೆಂಟು. ಬಟ್ ಯಾಕೋ ಅದು ನಂಗೆ ಚೆನ್ನಾಗಿ ಕಾಣಿಸ್ಲಿಲ್ಲ, ಹಂಗಾಗಿ ಮಣ್ಣಲ್ಲಿ ಈಚಿಕ್ಬಿಟ್ಟೆ ಅದನ್ನು. ಬಟ್ ಸ್ಟಡ್ ಮಾಡಿದೆ ಒಂದು ದೊಡ್ಡದು, ಇವೆಲ್ಲ ಚಿಕ್ಕ ಚಿಕ್ಕ ಸ್ಟಡ್ಡು. ಸೊ ಏನೋ ಇಂಟ್ರೆಸ್ಟ್ ಇರಲಿಲ್ಲ ಇವತ್ತು ಕ್ಲಾಸ್ ಮಾಡೋಕ್ಕೆ, ಹೆಂಗೋ ಮಾಡಿದೆ. ಯಾಕಂದರೆ ವೀಡಿಯೋ ಶೂಟಿಗೆ ಬಂದಿದ್ರಲ್ಲ, ಆ ಬಿಸಿಲಲ್ಲೆಲ್ಲ ಓಡಾಡಿ ಬಂದಿರೋದಕ್ಕೆ ತಲೆನೋವು ಬಂದ್ಬಿಟ್ಟಿತ್ತು ನನಗೆ. ನೋಡಿ ಕ್ಲಾಸ್ ಮಾಡಬೇಕಾದ್ರೆ ಇಲ್ಲಿ ಏನೋ ಕಡ್ತಾ ಅಂತ ಹಿಂಗೆ ಒಳಗಡೆಯಿಂದ ಕೆರ್ಕೊಳಕ್ಕೆ ಹೋಗಿ ಮಣ್ಣಿನ ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಸೊ ಈ ಬಟ್ಟೆ ಮಣ್ಣಿಗೂ ಕಲರ್ ಒಳ್ಳೆ ಕಾಣಿಸ್ತಾ ಇದೆ ನೋಡಿ, ಕಲೆ ಆಗಿರೋ ಥರ ಕಲೆ ಆಗಿಬಿಟ್ಟಿದೆ ಆಲ್ರೆಡಿ, ಹೋಗಿದ್ರೆ ಹೋಗುತ್ತೆ. ಮೆಟ್ರೋ ಸ್ಟಾರ್ಟ್ ಆಗಿದ್ದು 2011, 10 11ರಲ್ಲಿ ಅದು ಪ್ಲಾನಿಂಗ್ ಎಲ್ಲ ಸ್ಟಾರ್ಟ್ ಆಯಿತು. ಸೊ 13ರಲ್ಲಿ ಮೆಟ್ರೋ ರನ್ನಿಂಗ್ ಆಗ್ತು. ಸೊ ಇದು ಯಾವಾಗ ಗೊತ್ತಾಯಿತು ನನಗೆ ಅಂತ ಹೇಳಿದ್ರೆ, ಈಗ ರೀಸೆಂಟಾಗಿ ಒಂದು ವೀಡಿಯೋದಲ್ಲಿ ಮಾತಾಡಬೇಕಾದ್ರೆ 2013ರಿಂದ ಮೆಟ್ರೋ ಸ್ಟಾರ್ಟ್ ಆಗಿದೆ, ನಿಮಗೆ ಅದರ ಅಭಿಪ್ರಾಯ ಏನು ಅಂತ ಹೇಳ್ಬಿಟ್ಟು ಒಂದು ಚಾನಲ್ ಅವ್ರು ಮಾತಾಡ್ಸಿದ್ರು, ಹಂಗಾಗಿ ನಾನು ಅದು ನೆನ್ಪಿಟ್ಕೊಂಡಿದ್ದೀನಿ. ಸೊ ಇಷ್ಟು ವರ್ಷದಲ್ಲಿ 2013ರಿಂದ 26ವರೆಗೂ ಇವತ್ತವರೆಗೂ ಕ್ಯಾಮ್ರಾ ಪರ್ಮಿಷನ್ನ ಎಲ್ಲೂ ಯಾವ ಟಿವಿವರೆಗೂ ಕೊಟ್ಟಿರಲಿಲ್ಲ ಮೆಟ್ರೋದವರು. ಸೊ ಫಸ್ಟ್ ಟೈಮು ಪ್ರಜಾವಾಣಿ ಟಿವಿಗೆ, ಅದರಲ್ಲೂ ನನ್ನ ವೀಡಿಯೋ ಮಾಡೋದಕ್ಕೆ ಮೆಟ್ರೋದಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರೆ. ನಿಜ ಎಷ್ಟು ಖುಷಿ ಆಯಿತು ಅಂದರೆ, ಪರ್ಮಿಷನ್ ತಗೊಳ್ಳೋದಕ್ಕೆ 15 ದಿನ ಆಯಿತು. ಸೊ ಅಷ್ಟು ಸುಲಭವಾಗಿ ಯಾರಿಗೂ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಸಿಗಲ್ಲ, ಕೊಡೋದೂ ಇಲ್ಲ ಮೆಟ್ರೋದವರು. ಸೊ ಎಷ್ಟು ಜನ ಕ್ಯಾಮ್ರಾ ಮಾಡಬೇಕಾದ್ರೆ, ವೀಡಿಯೋ ಮಾಡಬೇಕಾದ್ರೆ ಹಿಂದೆ ಎಲ್ಲ ಇದ್ದರು ಆ ಸಿಬ್ಬಂದಿಗಳು ಅಂತ ನಾನು ವೀಡಿಯೋದಲ್ಲಿ ತೋರಿಸಿಲ್ಲ ಆಲ್ಮೋಸ್ಟು. ಯಾಕಂದರೆ ವೀಡಿಯೋದಲ್ಲಿ ನಾನು ಮಾಡೋಂಗಿಲ್ಲ. ಸೊ ಕೆಲವೊಂದು ಕ್ಲಿಪ್ಗಳನ್ನ ಮಾಡಿದ್ದೀನಿ ಅಷ್ಟೇ, ಅದನ್ನು ಜಸ್ಟ್ ವಾಯ್ಸ್ ಓವರ್ ಕೊಡೋಣ ಅಂತ ಹೇಳ್ಬಿಟ್ಟು. ಬಟ್ ಯಾರ ಮುಖನೂ ನಾನು ತೋರಿಸಿಲ್ಲ ಅದರಲ್ಲಿ ಸಿಬ್ಬಂದಿಗಳದ್ದು. ಸೊ ಏನಿಲ್ಲ ಅಂದರೆ 8ರಿಂದ 10 ಜನ ಅಲ್ಲಿ ಬಂದು ನಿಂತ್ಕೊಳ್ತಾಯಿದ್ರು. ಸೊ ಏನು ಬೇಕು ಏನು ಕತೆ, ಮೆಟ್ರೋ ಫಸ್ಟು ಹತ್ತೋವಾಗಿಂದ ಹಿಡಿದು ವೀಡಿಯೋ ಶೂಟ್ ಮಾಡ್ಬೇಕಾದ್ರೆ ಎರಡೆರಡು ಸಾರಿ ಮಾಡಬೇಕಾಗಿರ್ತಿತ್ತು. ಸೊ ಒಂದು ಸಾರಿ ಲಿಫ್ಟ್ಗೆ ಹತ್ಬೇಕಿತ್ತು, ಇಳಿಬೇಕಿತ್ತು, ಮತ್ತು ರ್ಯಾಂಪ್ ಹತ್ಬೇಕಿತ್ತು, ಇಳಿಬೇಕಿತ್ತು. ಸೊ ಹಿಂಗೆ ಎರಡೆರಡು ಸಾರಿ ಮಾಡ್ಕೊಂಡಿರೋದು. ಸೊ ಮೆಟ್ರೋಗೆ ಹತ್ಬೇಕಾದ್ರೆ ಮಾತ್ರ ಒಂದೇ ಟೇಕಲ್ಲಿ ತಗೊಂಡಿದ್ದು, ಯಾಕಂದರೆ ಮೆಟ್ರೋ ನಿಲ್ಲಿಸಲ್ಲ, ಮತ್ತೆ ಇಳಿದು ಹತ್ತಕ್ಕಾಗಲ್ಲ. ಸೊ ಹಂಗಾಗಿ ಆ ಒಂದು ಇದು ಚೆನ್ನಾಗಿತ್ತು. ಬಟ್ ಇನ್ನೂ ಒಂದು ಫೆಸಿಲಿಟಿ ಆಗಿದೆ, ಆ ಮೆಟ್ರೋದಲ್ಲಿ ರ್ಯಾಂಪ್ ವ್ಯವಸ್ಥೆ ಮಾಡಿದ್ದಾರೆ. ಮೆಟ್ರೋಗೂ ಮತ್ತು ಪ್ಲ್ಯಾಟ್ಫಾರ್ಮ್ಗೂ ವೀಲ್ ಚೇರಲ್ಲಿ ಯಾರೆಲ್ಲ ಹೋಗ್ತಾರೆ, ನಾರ್ಮಲ್ ವೀಲ್ ಚೇರು, ನಮ್ಮ ಥರ ಬೈಕಲ್ಲ, ನಾರ್ಮಲ್ ವೀಲ್ ಚೇರಲ್ಲಿ ಯಾರಾದರೂ ಹೋದರೆ ಸಣ್ಣ ವೀಲು ಮೆಟ್ರೋಗೂ ಮತ್ತು ಈ ಪ್ಲ್ಯಾಟ್ಫಾರ್ಮ್ಗೂ ಒಂದು ಗ್ಯಾಪ್ ಸಿಗುತ್ತೆ. ಆ ಗ್ಯಾಪಲ್ಲಿ ಆ ಸಣ್ಣ ವೀಲು ಇಳ್ಕೊಬಿಡ್ತಾಯಿತ್ತು. ಸೊ ಆ ವೀಲ್ ಇಳಿಯದೇ ಇರೋ ಥರ ಇವಾಗ ರ್ಯಾಂಪ್ ಫೆಸಿಲಿಟಿ ಮಾಡಿಬಿಟ್ಟಿದ್ದಾರೆ ಮೆಟ್ರೋದವರು. ನಿಜ ತುಂಬ ಖುಷಿ ಆಯ್ತಪ್ಪ. 15 ದಿನದಿಂದ ಇದು ಆಲ್ರೆಡಿ ರನ್ನಿಂಗಲ್ಲಿದೆ ಅಂತ ಹೇಳಿದ್ರು. ಸೊ ನನ್ನ ವೀಡಿಯೋದಲ್ಲಿ ಕೂಡ ಅದು ಬಂದಿದೆ. ಪ್ರಜಾವಾಣಿ ನ್ಯೂಸ್ ಚಾನಲಲ್ಲಿ ಹಾಕ್ತಾರೆ. ಪ್ರಜಾವಾಣಿ ಚಾನಲ್ ಇದೆಯಲ್ಲ, ಪ್ರಜಾವಾಣಿ ಚಾನಲಲ್ಲಿ ನನ್ನ ವೀಡಿಯೋ ಬರುತ್ತಲ್ಲ, ಅದರಲ್ಲಿ ಪ್ರತಿಯೊಂದು ಕ್ಲಿಪ್ನೂ ನೀವು ನೋಡ್ಬೋದು. ಸೊ ಆ ಸರು ಸಿಕ್ಕಾಪಟ್ಟೆ ಚೆನ್ನಾಗಿ ವೀಡಿಯೋಸ್ನ ಮಾಡಿದ್ದಾರೆ. ಆ ವಿಡಿಯೋ ಕೆಲವೊಂದನ್ನು ನಾನು ಕ್ಲಿಪ್ನ ನೋಡಬೇಕಾದ್ರೆ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ ಅಂತ. ಸೊ ಕೈ ಚಳಕ ಆಗಿರುತ್ತೆ, ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡೋದು ಕೂಡ ಕೈ ಚಳಕ. ಸೊ ಅದನ್ನೆಲ್ಲ ಕಲ್ತಿರ್ತಾರೆ ಅವರು, ಅದು ಒಂದು ಪ್ರೊಫೆಷ್ನಲ್. ಸೊ ಪ್ರೊಫೆಷನ್ ಆಗಿ ಕಲ್ತಿರ್ತಾರೆ ಅವರ ಕೆಲಸನ. ಸೊ ನಾವೇ ಹೇಗೆ ಇವಾಗ ಮಣ್ಣಿನ ಜ್ಯುವೆಲ್ಲರಿ ಪ್ರೊಫೆಷ್ನಲ್ ಆಗಿ ಕಲ್ತ್ಕೊಬಿಟ್ಟಿದ್ದೀವಿ, ಹಂಗೆ ಅವರು ಕ್ಯಾಮ್ರಾ ವರ್ಕ್ನ ಕಲ್ತಿದ್ದಾರೆ. ಬಟ್ ಅವರಷ್ಟು ನಮ್ಗೆ ಯಾವುದೇ ಇದ್ರ ಬಗ್ಗೆನೂ ಗೊತ್ತಿಲ್ಲ ನಾಲೆಡ್ಜು. ಬಟ್ ಆದರೂ ಏನೋ ಒಂದು ಯೂಟ್ಯೂಬ್ ಚಾನಲು ಚಿಕ್ಕದಾಗಿ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನಾನು ಒಂದು ದೊಡ್ಡ ಚಾನಲ್ ಸ್ಟಾರ್ಟ್ ಮಾಡಬೇಕು, ದೊಡ್ಡ ಚಾನಲ್ ಮಾಡಬೇಕು, ನಂದು ಇರೋ ಚಾನಲ್ಲೇ ಅಂತ ತುಂಬ ಆಸೆ ಇದೆ. ಆಲ್ಮೋಸ್ಟು ನನಗೆ 53,000 ಜನ ಸಬ್ಸ್ಕ್ರೈಬರು ಕಂಪ್ಲೀಟ್ ಆಯಿತು. ಸೊ ಎಲ್ರಿಗೂ ತುಂಬ thanks ಹೇಳ್ತೀನಿ ನಿಮಗೆ. ಸೊ ನಿಮ್ಮ ಪ್ರೀತಿ ಅಭಿಮಾನ ಹೀಗೇ ಇರಲಿ ಜೀವನ ಪೂರ್ತಿ. ನಾನು ಇರೋವರೆಗಂತೂ ನನ್ನ ವೀಡಿಯೋಸ್ ಅಂತೂ ಯಾವತ್ತೂ ನಿಲ್ಲಲ್ಲ, ಬರ್ತಾನೆ ಇರುತ್ತೆ. ಸೊ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಮೋಸ್ಟ್ ನನಗೆ 53,000 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಸೊ ನಿಮ್ಮೆಲ್ಲರ ಪ್ರೀತಿ, ಸೊ ಅಭಿಮಾನ ಇದೇ ಥರ ಇರಲಿ ನನ್ನ ಮೇಲೆ. ಸೊ ನೀವು ಮಾಡೋ ಕೆಲವೊಂದು ವೀಡಿಯೋಗಳಲ್ಲಿ ವ್ಯೂಸ್ ಆಗಿರ್ಬೋದು, ಶೇರ್ಸ್ ಆಗಿರ್ಬೋದು, ಅಥವಾ ಇವ್ರಿಗೊಂದು ಯೂಸ್ ಆಗಲಿ ಅಂತ ಸಬ್ಸ್ಕ್ರೈಬರ್ ಆಗಿರ್ಬೋದು. ಸೊ ಒಂದಷ್ಟು ಜನಕ್ಕೆ ಕಳಿಸಿ ಇವ್ರಿಗೆ ಸಬ್ಸ್ಕ್ರೈಬ್ ಮಾಡಿ, ಇವ್ರಿಗೂ ಕೂಡ ಉಪಯೋಗ ಆಗುತ್ತೆ ಅಂತ ನೀವು ಮಾಡೋ ಇಂಡೈರೆಕ್ಟ್ ಹೆಲ್ಪು ನನಗೆ ಇವತ್ತು ತುಂಬ ದೊಡ್ಡ ಹೆಲ್ಪ್ ಆಗ್ತಿದೆ, ದೊಡ್ಡ ಮಟ್ಟದ ಹೆಲ್ಪ್ ಆಗ್ತಿದೆ. ಸೊ ಇವತ್ತು 53,000 ಜನ ಇರ್ಬೋದು, ನಾಳೆ 100K ಆಗೋವರೆಗೂ ನೀವು ಸಪೋರ್ಟ್ ಮಾಡ್ತೀರ ಅಂತ ನಾನು ನಂಬಿದ್ದೀನಿ. ಸೊ ಎಲ್ರಿಗೂ ತುಂಬ thanks. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಡೈಲಿ ತಪ್ಪಿಸ್ದೆ ನನ್ನ ವೀಡಿಯೋಗಳನ್ನ ಅದರಲ್ಲೂ ನೋಡ್ತಾ ಇರೋದು, ಕೆಲವೊಂದು ಸಾರಿ ಹೇಳ್ತೀರಾ, ಏನು ಕಂಟೆಂಟ್ ಇಲ್ಲ ಅಂದರೂ ಪರವಾಗಿಲ್ಲ, ನೀವು ಏನು ಮಾಡ್ತೀರಾ ಡೈಲಿ ಅದನ್ನೇ ಹಾಕಿ ನಾವು ನೋಡ್ತೀವಿ ಅಂತ. ಸೊ ಅವ್ರಿಗೆಲ್ಲ ತುಂಬ thanks ಹೇಳ್ತೀನಿ. ನೀವು ಮಾಡೋ ಕೆಲವೊಂದು ಆಗಿರ್ಬೋದು ಅಥವಾ ಎಲ್ಲ ವ್ಯೂಸ್ ಆಗಿರ್ಬೋದು, ನೀವು ಮಾಡೋ ಪ್ರತಿಯೊಂದು ವ್ಯೂಸು, ಲೈಕ್ಸು, ಕಮೆಂಟ್ಸು, ನೀವು ಕೊಡೋ ಹೈಪ್ ಆಪ್ಷನಲ್ಲಿ ಪಾಯಿಂಟ್ಸ್ಗಳು ಕೊಡ್ತೀರಲ್ಲ ಅದು ಕೂಡ ಆ್ಯಡ್ ಆಗುತ್ತೆ. ಲೈವಲ್ಲಿ ಬಂದಾಗ ಲೈಕ್ ಕೊಡ್ತೀರಲ್ಲ ಅದು ಕೂಡ ಆ್ಯಡ್ ಆಗುತ್ತೆ. ನಿಮ್ಮ ಪ್ರತಿಯೊಂದು ಕಮೆಂಟ್ ಕೂಡ ನನಗೆ ಆ್ಯಡ್ ಆಗುತ್ತೆ. ಸೊ ಅದರಿಂದ ಸ್ವಲ್ಪ ಸ್ವಲ್ಪ ಅಮೌಂಟ್ ಆಗಿ ಆಗಿ ಅದು ನನಗೆ ಒಂದು ಮಟ್ಟದಲ್ಲಿ ನನಗೆ ಒಂದು ಸ್ವಲ್ಪ ಕೈಗೆ ಅಮೌಂಟ್ ಅಂತ ಬರೋವಂಥದ್ದು ಯೂಟ್ಯೂಬಿಂದ. ಸೊ ನೀವು ಮಾಡೋ ಇಂಡೈರೆಕ್ಟ್ ಹೆಲ್ಪು ನನಗೆ ಇಷ್ಟು ದೊಡ್ಡದಾಗಿ ಬರುತ್ತೆ. ಯಾಕಂದರೆ ನನ್ನ ಜೀವನ ಸಾಗಿಸೋಕ್ಕೆ ಒಂದು part time job YouTube. So ಆ ಯೂಟ್ಯೂಬ್ನ ನಂಬಿರೋದಕ್ಕೆ ಇವತ್ತು ನಡೀತಾ ಇದೆ ಲೈಫು. ಬಟ್ ಅಷ್ಟು ಮಟ್ಟಕ್ಕೆ ನಡೆದಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಚಾನಲ್ನ ನಾನು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ಬೇಕು ಅಂತ ತುಂಬ ಆಸೆ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಅದಕ್ಕೆ ತುಂಬ ಖುಷಿ ಆಗ್ತಿದೆ. ಒಂದು 53,000 ಸಬ್ಸ್ಕ್ರೈಬರ್ ಅಂತೂ ಕಂಪ್ಲೀಟ್ ಆದರು. ಸೊ ಇದನ್ನು 100Kಗೆ ತೊಗೊಂಡೋಗ್ಬೇಕು ನಾನು. ಸೊ ಈ ವೀಲ್ಚೇರಲ್ಲಿ ಕೂತು ಈ ಎರಡು ಕೈಯಿಂದ ಅದೇನು ಮಾಡ್ತೀನಿ ನಂಗೆ ಗೊತ್ತಿಲ್ಲ, ಬಟ್ 100K ಅಂತೂ ನಾನು ರೀಚ್ ಮಾಡೇ ಮಾಡ್ತೀನಿ ಇನ್ನೊಂದು 6 ಮಂತಲ್ಲಿ. ಸೊ ಇದು ನನ್ನ ಒಂದು ಆಸೆ. ಸೊ ಈ ಆಸೆಗೆ ನೀವೆಲ್ಲರೂ ಸಪೋರ್ಟ್ ಮಾಡಿ. ಸೊ ಒಂದಷ್ಟು ಜನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದೀರಾ. ಸೊ ದಯವಿಟ್ಟು ಕೇಳ್ಕೊತೀನಿ ನಿಮ್ಮನ್ನು, ಸಬ್ಸ್ಕ್ರೈಬ್ ಮಾಡದೆ ಹೆಂಗೂ ವೀಡಿಯೋ ನೋಡ್ತಾ ಇದ್ದೀರಾ, ಅಟ್ಲೀಸ್ಟ್ ಒಂದು ಸಬ್ಸ್ಕ್ರೈಬು ಫ್ರೀ ತಾನೇ ಮಾಡಿಬಿಡಿ, ಇಷ್ಟೇ ಕೇಳ್ಕೊಳ್ಳೋದು. ಸೊ 54% ಏನೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋದು, 49% ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಾ ಇದ್ದೀರಾ ನಂದು. ಅಷ್ಟೊಂದು ಜನ 54% ನೋಡ್ತಾ ಇದ್ದೀರಾ ಅಂದರೆ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಬಿಟ್ರೆ ಆಗೋಗುತ್ತೆ ನನಗೆ. 100K reach ಆಗೋದೇನು ಕಷ್ಟ ಏನಿಲ್ಲ. ಸೊ ನನ್ನ ಹಳೆ ವೀಡಿಯೋಗಳು ನೋಡಬೇಕಾದ್ರೂ ಇವಾಗೂ ಅವಾಗೂ ತುಂಬ ಡಿಫ್ರೆನ್ಸ್ ಇದೆ. ಗೊತ್ತಿಲ್ಲ ಯಾವ ಮಟ್ಟಕ್ಕೆ ಹೋಗ್ತಿದ್ದೀನಿ ಅಂತ. ಎಲ್ಲಿಗೆ ಹೋದರೂ ಇದೇ ಪ್ರೀತಿ, ಇದೇ ಅಭಿಮಾನ ನನ್ನ ಮೇಲೆ ಇಟ್ಟಿರಿ. ಸೊ ನಿಮ್ಮ ಆಶೀರ್ವಾದಗಳಿಂದ ನಾನು ಏನೋ ಒಂದು ಮಟ್ಟ ತಲುಪ್ತಾ ಇದ್ದೀನಿ. ಸೊ ಎಲ್ರಿಗೂ ತುಂಬ thanks ಹೇಳ್ತೀನಿ ನಾನು. ಗೊತ್ತಿಲ್ಲ, ರೋಡಲ್ಲಿ ಹೋಗ್ಬೇಕಾದ್ರೆ ಅನಿಸುತ್ತೆ ನನಗೆ, ಫಸ್ಟೆಲ್ಲ ನನಗೆ ಯಾರೂ ಗುರ್ತಿಡಿತಿರ್ಲಿಲ್ಲಪ್ಪ. ಯಾವಾಗ ನಾನು ಸೋಷಿಯಲ್ ಮೀಡ್ಯಾಗೆ ಬರ್ತೀನಿ, ಒಂದು ವೀಡಿಯೋ ವೈರಲ್ ಆಗುತ್ತೆ ಫೇಸ್ಬುಕ್ಕಲ್ಲಿ, ಅದಾದಮೇಲೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀನಿ 2 ವರ್ಷದ ಹಿಂದೆ. ಸೊ ಹಿಂಗೆ ನಡ್ಕೊಳ್ತಾ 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 ಇವತ್ತು ಯಾವ ರೋಡಲ್ಲಿ ಯಾವ ಗಲ್ಲೀಲಿ ಹೋಗಿ ಯಾವ ಅಂಗಡೀಲಿ ಹೋಗ್ತಾಯಿದ್ರು ಸುಮ್ಮನೆ ಅವ್ರು ಕೇಳ್ತಾರೆ, ಓ ನೀವು ಯೂಟ್ಯೂಬ್ ಚಾನಲ್ ಮಾಡ್ತೀರಲ್ವಾ, ನಿಮ್ಮ ವೀಡಿಯೋ ನಾನು ನೋಡಿದ್ದೀನಿ ಅಂತ. ಅವಾಗ ಎಷ್ಟು ಖುಷಿಯಾಗುತ್ತೆ ಗೊತ್ತಾ, ಆಹಾ ನಮ್ಮ ಮನೆ ಜನನೇ ನಮ್ಮನ್ನು ಮಾತಾಡಿಸ್ತಾರೆ ಇವತ್ತು, ಯಾರೋ ಗೊತ್ತಿಲ್ಲ ಗುರಿ ಇಲ್ಲ, ಎಲ್ಲೆಲ್ಲೋ ಮೂಲೆಯಲ್ಲಿರೋ ಜನ ನಮ್ಮ ವೀಡಿಯೋಸ್ನ ನೋಡಿದಾರಲ್ಲ, ಎಷ್ಟು ಖುಷಿಯಾಗುತ್ತೆ ಗೊತ್ತಾ. ನನಗಂತೂ ತುಂಬ ಖುಷಿಯಾಗುತ್ತಪ್ಪ, ಯಾರಿಗೆ ಖುಷಿಯಾಗುತ್ತೋ ಇಲ್ಲೋ ಗೊತ್ತಿಲ್ಲ. ನಾನು ಅಂದ್ಕೊಂಡಿದ್ದೀನಿ ಇಲ್ಲಿ ಸ್ಕ್ರೀನ್ ಮೇಲೆ ನನ್ನ ವೀಡಿಯೋ ನೀವು ನೋಡ್ತಾ ಇರ್ಬೋದು, ನನ್ನ ಮುಖ ನನಗೆ ಮಾತ್ರ ಕಾಣಿಸ್ತಾ ಇದೆ, ಬಟ್ಟು ನನ್ನ ಮುಖ ನಿಮಗೆಲ್ರಿಗೂ ಕಾಣಿಸ್ತಾ ಇದೆ ಹಿಂದೆ. ಸೊ ನಿಮ್ಮ ಮುಖಗಳು ನೀವು ಯಾರು ವೀಡಿಯೋ ನೋಡ್ತಾ ಇದ್ದೀರಾ ನನಗೆ ಗೊತ್ತಾಗ್ತಿಲ್ಲ ಇಲ್ಲಿ.
ಸೊ ಅನಿಸುತ್ತೆ ಈ ಒಂದು ಫೇಸು ಎಲ್ಲಿವರೆಗೂ ಪರಿಚಯ ಆಗಿಬಿಟ್ಟಿದೆ ಅಂತ. ಅವರು ವೀಲ್ಚೇರಲ್ಲಿರೋ ಸಡನ್ನಾಗಿ ನೋಡಲ್ಲ, ಫೇಸ್ ನೋಡ್ತಾರೆ ಸಡನ್ನಾಗಿ. ಓ ನೀವಾ, ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀನಿ, ನಿಮ್ಮದು ಇನ್ಸ್ಟಾಗ್ರಾಮ್ ನೋಡ್ತೀನಿ, ನಿಮ್ಮದು ಫೇಸ್ಬುಕ್ ನಾನು ನೋಡ್ತೀನಿ ಅಂತ ಹೇಳ್ತಾರೆ. ಗೊತ್ತಿಲ್ಲ, ಒಂದು ನೆಗೆಟಿವ್ ಕೂಡ ಪ್ರಚಾರ ಆಗಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಇವಾಗ ಮನುಷ್ಯ ಅಂದಮೇಲೆ ನೂರೆಂಟು ನೆಗೆಟಿವ್ ಅಂತೂ ಇದ್ದೇ ಇರುತ್ತೆ. ಫ್ಯಾಮಿಲಿ ಕಿತ್ತೋಗಿ ಹರ್ದೋಗಿ ಏನೇನೋ ಆಗಿರುತ್ತೆ, ಏನು ಮಾಡೋಕ್ಕಾಗುತ್ತೆ. ಹಂಗನ್ಬಿಟ್ಟು ನಾವೆಲ್ರಿಗೂ ಒಳ್ಳೆಯವ್ರಂತ ಪ್ರೂವ್ ಅಂತೂ ಮಾಡೋಕ್ಕಾಗಲ್ಲ. ಎಲ್ರಿಗೂ ಪ್ರೂವ್ ಮಾಡೋಕ್ಕೋದ್ರೆ ನಮ್ಮ ಆಯಾಸೆ ಮುಗ್ದೋಗಿರುತ್ತೆ ಅಷ್ಟರಲ್ಲಿ. ಸೊ ನಮಗೆ ನಾವು ಒಳ್ಳೆಯವರಾಗಿದ್ದರೆ ಸಾಕು, ನಮ್ಮ ಮನಸ್ಸಿಗೆ ನಾವು ಒಳ್ಳೆಯವರಾಗಿ ಬದುಕ್ತಾಯಿದ್ದೀವಿ ಅನ್ಸಿದ್ರೆ ಸಾಕು. ಬೇರೆಯವ್ರು ಏನಾದರೂ ಅಂದ್ಕೊಳ್ಳಿ, ನಾವು ತಲೆನೇ ಕೆಡಿಸ್ಕೋಬಾರ್ದು. ಯಾಕಂದರೆ ಇರೋದು ಒಂದೇ ಜೀವನ, ನಾಳೆ ಬೆಳಗ್ಗೆ ಎದ್ದೊಳ್ತೀವೋ ಇಲ್ವೋ ಯಾರಿಗೆ ಗೊತ್ತು. ಸೊ ನಾಳೆ ಬೆಳಗ್ಗೆ ಎದ್ದೊಳ್ತೀವಿ ಅನ್ನೋ ಒಂದು ಭರವಸೆ ಇಟ್ಕೋಬೇಕು. ಈ ದಿನನ ಚೆನ್ನಾಗಿ ಕಳೀಬೇಕು, ಖುಷಿಯಾಗಿ ಕಳೀಬೇಕು. ಸೊ ಆ ಒಂದು ಜೀವನನ ಮಾಡಿಬಿಟ್ರೆ ಬೇರೆಯವ್ರ ತೊಂದರೆನೂ ಕೊಡಬಾರ್ದಪ್ಪ. ಸೊ ಇವಾಗ ಯಾರ್ದೋ ಫ್ರೆಂಡ್ಶಿಪ್ ಮಾಡಿರ್ತೀವಿ, ಅದೇನೋ ಪ್ರಾಬ್ಲಮ್ ಆಗುತ್ತೆ, ಸರಿ ಬಿಡಪ್ಪ ಅವ್ರು ಹೆಂಗೋ ಅವ್ರ ಪಾಡಿಗೆ ಬದುಕೊಳ್ಳಿ, ಅವ್ರಿಗೆ ಇಷ್ಟ ಇಲ್ಲ ತಾನೇ ಫ್ರೆಂಡ್ಶಿಪ್, ಬಿಟ್ಬಿಡ್ಬೇಕು. ಈ ಥರ ಇಲ್ಲ ಮನುಷ್ಯರು ಟಾರ್ಚರ್ ಕೊಡೋದು, ಬೇರೆ ಥರ ಇದು ಮಾಡೋದು. ಅಯ್ಯೋ ಜನಗಳು ಕೆಲವೊಬ್ರು ಹಂಗೆ ಯೂಸ್ ಮಾಡ್ಕೊಳ್ತಾರೆ. ಒಬ್ಬ ವ್ಯಕ್ತಿ ಅವ್ನ ಪಾಡಿಗೆ ಅವ್ನು ಬದುಕಕ್ಕಂತೂ ಬಿಡಲ್ಲ. ಒಂದು ಏನೋ ಒಂದು ಸಂಬಂಧ ಇರುತ್ತೆ, ಕಿತ್ತೋಗ್ಬಿಟ್ಟಿರುತ್ತೆ ಆ ಸಂಬಂಧ. ಕಿತ್ತೋದ್ಮೇಲೆ ಇವ್ರು ಇನ್ನೂ ಕಿತ್ತಾಕಕ್ಕೆ ನೋಡ್ತಾರೆ ಹೊರತು ಅಂಟಾಕಕ್ಕಂತೂ ಅಂಟ್ಕೊಳಕ್ಕಂತೂ ನೋಡಲ್ಲ. ಹಿಂಗೆ ಮಾಡಿ ಎಲ್ಲ ನಂಬಿಕೆ ಕಳ್ಕೊಂಡು ಲಾಸ್ಟಿಗೆ ಇನ್ನೂ ಬೇರೆ ಬೇರೆ ರೀತಿಯಾಗಿಬಿಡುತ್ತೆ. ಅದು ಯಾವ ಥರ ಅಂದರೆ ಅದು ಏನೇ ಮಾಡಿದರೂ ಸರಿ ಹೋಗಲ್ಲ, ಏನು ಪ್ಯಾಚ್ ಹಾಕಿದ್ರೂ ಸರಿ ಹೋಗಲ್ಲ. ಅಂಥ ಮಟ್ಟಕ್ಕೆ ನಿಂತಾಗ ಸಂಬಂಧಗಳನ್ನೇ ಕಳ್ಕೊಬೇಕಾಗುತ್ತೆ. ಒಂದು ಮಾತಿದೆ, ಮಾತು ಮುಖ್ಯ ಆದರೆ ಮನುಷ್ಯನ ಮರಿಬೇಕು, ಮನುಷ್ಯ ಮುಖ್ಯ, ಮಾತು ಮುಖ್ಯ ಆದರೆ ಮನುಷ್ಯನ ಮರಿಬೇಕು, ಮನುಷ್ಯ ಮುಖ್ಯ ಆದರೆ ಮಾತು ಮರಿಬೇಕು ಅಂತ. ಸೊ ನಿಮ್ಗೆ ಅರ್ಥ ಆಗಿರ್ಬೋದು ಈ ವಾಕ್ಯ. ಸೊ ನೋಡಿ, ಮಾತು ಇಂಪಾರ್ಟೆಂಟ್ ಅಂದರೆ ಮನುಷ್ಯನ ಮರ್ತ್ಬಿಡ್ಬೇಕು ನಾವು. ಅವನೇನಾದರೂ ಬೈದಿದ್ದ ಮಾಡಿದ್ದ ಅಂದರೆ ಮರ್ತ್ಬಿಡ್ಬೇಕು. ಸೊ ಮನುಷ್ಯ ಇಂಪಾರ್ಟೆಂಟ್ ಆಗಿದ್ದರೆ ಅವನೇನು ಮಾತಾಡಿದ್ದ ಅದನ್ನು ಮರ್ತ್ಬಿಡ್ಬೇಕು. ಸೊ ಆವಾಗ ಜೀವನ ಚೆನ್ನಾಗಿರುತ್ತೆ ಅಂತ. ಸೊ ಈ ಎರಡು ಕರೆಕ್ಟಾಗಿ ಹೇಳಿದಾರೆ ಲೈನು. ನನ್ನ ಪ್ರಕಾರ ಇದು ಕರೆಕ್ಟ್ ಲೈನು, ಕರೆಕ್ಟಾಗಿ ಎಕ್ಸ್ಪ್ಲನೇಷನ್ನು ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. So okay.
ನಾನಿಲ್ಲಿ ಸೊಪ್ಪು ತೊಗೊಂಡು ಬಂದಿದ್ದೆ ಮತ್ತು ಹಸಿ ಕಾಳಿತ್ತು, ಹಾಗಾಗಿ ಮಸೊಪ್ಪು ಮಾಡೋಣ ಅಂತ ಹೇಳ್ಬಿಟ್ಟು ಮಡಿಕೆಲಿ ಬೇಯ್ಸೋಕೆ ಹಾಕಿದ್ದೀನಿ. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ಮತ್ತು ಒಣಮೆಣ್ಸಿನ್ಕಾಯಿನ ಬೇಯ್ಸೋಕೆ ಆಲ್ರೆಡಿ ಹಾಕಿದ್ದೆ. ಸೊಪ್ಪನ್ನ ಯಾವುದೇ ಥರ ಕಟ್ ಮಾಡಿಲ್ಲ ನಾನು, ಯಾಕಂದರೆ ತುಂಬ ಎಲೆ ಸೊಪ್ಪಿತ್ತು, ಅದನ್ನು ರುಬ್ಬೋದಕ್ಕೆ ಈಸಿ ಆಗುತ್ತೆ ಬಿಡು ಅಂತ ಹೇಳ್ಬಿಟ್ಟು ನಾನು ಡೈರೆಕ್ಟು ಸೊಪ್ಪನ್ನ ತೊಳೆದಿರೋದು ನನಗೆ ಹಾಕ್ತಾಯಿದ್ದೀನಿ. ಸೊ ಅದ್ರ ಜೊತೆಗೆ ನಾನು ಇವಾಗ ಸ್ವಲ್ಪ ಎಣ್ಣೆ ಮತ್ತು ಇದನ್ನು ಸಾಂಬಾರು ಪೌಡ್ರನ್ನ ಆ್ಯಡ್ ಮಾಡಬೇಕಾಗುತ್ತೆ. ಸೊ ನಾನು ಎಣ್ಣೆ ಬದಲಿಗೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು.
ಸೊ ಇಷ್ಟು ಐಟಮ್ ಹಾಕಿ ಮಸೊಪ್ಪನ್ನ ಮೊದಲು ಈ ಥರ ಎಲ್ಲ ಕುದಿಸ್ಕೊಳ್ಳೋದು. ಸೊ ಕುಕ್ಕರ್ಗೆ ಹಾಕ್ತಾರೆ ಆಲ್ಮೋಸ್ಟು. ಮಸೊಪ್ಪನ್ನ ಕುಕ್ಕರ್ಗೆ ಹಾಕೋದ್ರಿಂದ ಅದ್ರ ಟೇಸ್ಟ್ ಹೊಂಟೋಗುತ್ತೆ. ನನ್ನ ಪ್ರಕಾರ ನಾನು ಕುಕ್ಕರ್ಗೆ ಹಾಕಿ ಯಾವತ್ತೂ ಸಾಂಬಾರುಗಳನ್ನ ಬೇಯಿಸಲ್ಲ. ಅದರಲ್ಲಿ ಹುಳಿ ಸಾಂಬಾರಿಗೆ ಮಾತ್ರ ತರಕಾರಿ ಎಲ್ಲ ಬೇಯಿಸ್ಕೊಂಡು ಆಮೇಲೆ ಒಗ್ಗರಣೆ ಬೇರೆ ಹಾಕಿ ಕುದಿಸ್ಕೊಳ್ತೀನಿ ಮತ್ತೆ. ಸೊ ಬಟ್ ಸಾಂಬಾರುಗಳನ್ನೆಲ್ಲ ಕುಕ್ಕರಲ್ಲಿ ಮಾಡೋದ್ರಿಂದ ಅದ್ರ ಟೇಸ್ಟ್ ಅಂತೂ ಹೊರ್ಟೋಗುತ್ತೆ. ಅದರಲ್ಲೂ ಸೊಪ್ಪಿನ ಸಾಂಬಾರುಗಳು, ಉಪ್ಸಾರಾಗಿರ್ಬೋದು, ಬಸ್ಸಾರಾಗಿರ್ಬೋದು, ಮಸೊಪ್ಪಾಗಿರ್ಬೋದು, ಈ ಥರದ್ನೆಲ್ಲ ಈ ಥರ ಮಡಕೆಲೋ ಇಲ್ಲಾಂದರೆ ಓಪನ್ ಇರುವಂಥ ಪಾತ್ರೆಗಳಲ್ಲಿ ಅಡುಗೆ ಮಾಡ್ಕೊಳ್ಳೋದ್ರಿಂದ ಸಾಂಬಾರು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮತ್ತು ಹಳೆ ಕಾಲದಲ್ಲೆಲ್ಲ ನಾವು ಇದೇ ಥರ ಮಾಡ್ತಾಯಿದ್ದಿದ್ದು. ಸೊ ಇವಾಗ ಅಷ್ಟೇ ನಾವು ಕುಕ್ಕರ್ಗೆ ಅಡಿಕ್ಟ್ ಆಗಿರೋವಂಥದ್ದು. ಸೊ ಇವಾಗೆಲ್ಲ ಸೊಪ್ಪನ್ನು ಈ ಥರ ಎತ್ಕೊಂಡು ನಾನು ರುಬ್ಬೋದಕ್ಕೆ ಹಾಕೊಳ್ತಾಯಿದ್ದೀನಿ. ಸೊ ಕಾಳನ್ನೆಲ್ಲ ರುಬ್ಬಲ್ಲ ನಾನು, ಕಾಳು ಹಸಿ ಕಾಳು ಬಾಯಿಗೆ ಸಿಗಲಿ ಅಂತ ಹೇಳ್ಬಿಟ್ಟು ನಾನು ಅದೇ ಥರ ಬಿಟ್ಕೊಂಡು ಈ ಸೊಪ್ಪನ್ನು ಮಾತ್ರ ರುಬ್ಬಿ ತಗೊಂಡು, ಸೊ ಇದನ್ನು ಒಗ್ಗರಣೆಗೆ ಡೈರೆಕ್ಟು ಬೇರೆ ಒಗ್ಗರಣೆ ಮಾಡ್ಕೊಂಡು ನಾನು ಬೇರೆ ಪಾತ್ರೆಯಿಂದ ಇದಕ್ಕೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಕುದಿಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೋಬೋದು, ಇಲ್ಲಾಂದರೆ ಕಾಳು ಕುದಿಬೇಕಾದ್ರೇ ನಾವು ಹಾಕ್ಕೊಂಡಿರ್ಬೋದು. ಸೊ ಯಾವುದಾದ್ರೂ ಮಾಡ್ಕೋಬೋದು ನಾವು. ಇವತ್ತಿನ ವೀಡಿಯೋ ಇಷ್ಟೇ. ನಾಳೆ ಇನ್ನೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಎಲ್ರಿಗೂ ಬಾಯ್, ಗುಡ್ ನೈಟ್.